ಚಿತ್ತಾಪುರ ತಾಲೂಕಿನಲ್ಲಿ ಬಿಜೆಪಿ ಮತ್ತು RSS ಅವರು ಉದ್ದೇಶಪೂರ್ವಕವಾಗಿ ಶಾಂತಿ ಇದ್ದ ತಾಲೂಕವನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಬೇಕು, ಅಲ್ಲಿ ಇದ್ದಂಥ ಕೋಮು ಗಲಭೆ ಎಬ್ಬಿಸ್ಬೇಕಂಬ ಒಂದೇ ಒಂದು ಉದ್ದೇಶದಿಂದ RSS ಅವರು ಪಥಸಂಚಲನ ಮಾಡಕ್ಕೆ ಜಿದ್ದಿ ಮಾಡ್ತಾ ಇದ್ದಾರೆ ಸರ್. ವ್ಯಕ್ತಿ RSS ಕಾರ್ಯಕರ್ತ ಅಂತೇಳಿ ಕೊಲೆ ಬೆದರಿಕೆ ಹಾಕಿದನು. ಅವ ಈಗಾಗಲೇ ಏನಪ್ಪ ಅಂತಂದ್ರೆ ಜೈಲಲ್ಲಿ ಸೇರಿದಾನ. ಅಂಥ ಒಬ್ಬ ಕೊಲೆ ಮಾಡ್ತೀನಂತ ಸಂಘಟನೆಯಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ನಮ್ಮ ಮನಸ್ಸಿಗೆ ಭಾಳ ನೋವಾಗ್ಯದ, ಅವ್ರಿಗೆ ಅನುಮತಿ ನೀಡಬಾರ್ದು ಅಂಬೋದು ಒಂದೇ ಒಂದು ಉದ್ದೇಶ ನಮ್ಮದು. ನಾವು ಸಹಿತ ಅವತ್ತೇ ನಮಗೆ RSS ಪಥಸಂಚಲನ ಎಂದು ಮಾಡ್ತಾರೆ ಅದೇ ದಿನ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ವತಿಯಿಂದ ಸಹಿತ ನಾವು ಚಿತ್ತಾಪುರ ಪಟ್ಟಣ ಶಾಂತ ರೀತಿಯಿಂದ ಕಾನೂನು ಸುವ್ಯವಸ್ಥೆ ಹದಗೆಡಲಾರ್ದಂಗೆ ಶಾಂತ ರೀತಿಯಲ್ಲಿ ನಾವು ಪಥಸಂಚಲನ ಮಾಡ್ಲಿಕ್ಕೆ ಈಗಾಗಲೇ ಎಲ್ಲ ತಯಾರು ಮಾಡ್ಕೊಂಡಿದ್ದೇವೆ ಸರ್. ಅಂಥ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ ಏನು ಜಿಲ್ಲಾಧಿಕಾರಿ ಶಾಂತಿ ಸಭೆಯಲ್ಲಿ ಏನು ಮನವಿ ಕೊಟ್ಟಿದ್ದೆವು, ಆ ಮನವಿಯೂ ಸಹಿತ ನಾವು ಅಡ್ವೊಕೇಟ್ ಜನರಲ್ ಎದುರುಗಡೆ ಖುದ್ದಾಗಿ ಭೇಟಿಯಾಗಿ ನಾವು ಏನಪ್ಪ ಲಿಖಿತ ರೂಪದಲ್ಲಿ ಅವರಿಗೆ ಒಂದು ಮನವಿ ಕೊಡ್ತಿದ್ದೆವು. ಯಾಕಂತಂದ್ರೆ ಶಾಂತಿ ಸಭೆಯಲ್ಲಿ ಒಂದು ಸೈಡ್ ಆಗಿರಬಾರ್ದು, ಎಲ್ಲ ಸಂಘಟನೆಗಳಿಗೆ ಕರ್ಕೊಂಡು ಶಾಂತಿ ಸಭೆ ಮಾಡಬೇಕಾಗಿತ್ತು. ನಮಗೂ ಸಹಿತ ಒಂದು ಪಥಸಂಚಲನ ಮಾಡ್ಲಿಕ್ಕೆ ಚಿತ್ತಾಪುರ ತಾಲೂಕಿನಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿ ನೀಡ್ತಾರಂತೇಳಿ ನಾವು ವಿಶ್ವಾಸ ಇಟ್ಟಿದ್ದೆವು. ಮೊನ್ನೆ 30ನೇ ತಾರೀಕು ನ್ಯಾಯಾಲಯದಲ್ಲಿ ನಾವೊಂದು ಶಾಂತಿ ಸಭೆಯನ್ನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆದವರು ಕರೆದಿದ್ದರು. ಆ ಸಭೆಯಲ್ಲಿ ನಾವು ಸಹಿತ ಭಾಗವಹಿಸಿ ಒಂದು ಒಳ್ಳೆಯ ರೀತಿಯಿಂದ ಶಾಂತಿ ಸಭೆ ಆಗಿತ್ತು. ಅದು 2ನೇ ತಾರೀಕು ಹೈಕೋರ್ಟ್ ಏನು ನಿರ್ದೇಶನ ನೀಡಿತ್ತು, ಈ ಶಾಂತಿ ಸಭೆ ಕಲಬುರಗಿಲಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಲ್ಲಿ ಅಡ್ವೊಕೇಟ್ ಜನರಲ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಶಾಂತಿ ಸಭೆ ಸೇರ್ಬೇಕಂತೇಳಿ ಹೇಳಿದ್ರು. ನೆಕ್ಸ್ಟ್ ಒಂದು 2 ದಿನ ಬಿಟ್ಟ ಮೇಲೆ ನಾವು ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಭೇಟಿಯಾಗಿ ನಮಗೆ ಶಾಂತಿ ಸಭೆಗೆ ಆಹ್ವಾನ ಮಾಡಿಲ್ಲ, ಅದಕ್ಕಾಗಿ ನಾವು ಶಾಂತಿ ಸಭೆಗೆ ಯಾಕೆ ಆಹ್ವಾನ ಮಾಡಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ, ಇಲ್ಲ ಓನ್ಲಿ ಅಶೋಕ್ ಪಾಟೀಲ್ ಅಂತೇಳಿ RSS ಮುಖಂಡರಿಗೆ ಮಾತ್ರ ನಾವು ಶಾಂತಿ ಸಭೆಯಲ್ಲಿ ಗೈರಾಜರಾಗಿದ್ದಕ್ಕಾಗಿ ಕೋರ್ಟ್ ಏನಪ್ಪ ಅಂದ್ರೆ ನಿರ್ದೇಶನದ ಪ್ರಕಾರ ಅವರು ಒಬ್ರಿಗೆ ಕರೆದಿದ್ದಾರೆ. ಆದ್ರೆ ಅವ್ರ ಜೊತೆ ಏನಪ್ಪ ಅಂದರೆ ನಾವು ಇರ್ಕತ್ತಂಥ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ತಾಲೂಕಿನ ತಹಸೀಲ್ದಾರ್ಗಳಿಗೆ ಮಾತ್ರ ಆಹ್ವಾನ ನೀಡಿದಾರೆ. ಅಂದ್ರೆ ಅದಕ್ಕಾಗಿ ನಾವು ಒಂದು ನಮಗೂ ಸಹಿತ RSS ಮುಖಂಡರ ಜೊತೆ ನಮ್ಮ ಸಂಘ ನಮಗೂ ಎಲ್ಲ ದಲಿತ ಮುಖಂಡರು ಕರೆದಿದ್ರಂದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ ಏನು ಜಿಲ್ಲಾಧಿಕಾರಿ ಶಾಂತಿ ಸಭೆಯಲ್ಲಿ ಏನು ಮನವಿ ಕೊಟ್ಟಿದ್ದೆವು, ಆ ಮನವಿಯೂ ಸಹಿತ ನಾವು ಅಡ್ವೊಕೇಟ್ ಜನರಲ್ ಎದುರುಗಡೆ ಖುದ್ದಾಗಿ ಭೇಟಿಯಾಗಿ ನಾವು ಏನಪ್ಪ ಲಿಖಿತ ರೂಪದಲ್ಲಿ ಅವರಿಗೆ ಒಂದು ಮನವಿ ಕೊಡ್ತಿದ್ದೆವು. ಅದನ್ನು ಬಿಟ್ಟು ಒಬ್ರಿಗೆ ಏಕ ಮುಖವಾಗಿ ಒಬ್ಬರಿಗೆ ಕರೆದಿದ್ದು ಅದು ನಮಗೊಂದು ಸ್ವಲ್ಪ ಭಾಳ ನೋವಾಗಿದೆ. ಯಾಕಂತಂದ್ರೆ ಶಾಂತಿ ಸಭೆಯಲ್ಲಿ ಒಂದು ಸೈಡ್ ಆಗಿರಬಾರ್ದು, ಎಲ್ಲ ಸಂಘಟನೆಗಳಿಗೆ ಕರ್ಕೊಂಡು ಶಾಂತಿ ಸಭೆ ಮಾಡಬೇಕಾಗಿತ್ತು. ಆದ್ರೂ ವಿಶ್ವಾಸ ಇದೆ ನಮಗೆ, ಬರುವ 7ನೇ ತಾರೀಕು ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು ನಮಗೂ ಸಹಿತ ಒಂದು ಪಥಸಂಚಲನ ಮಾಡ್ಲಿಕ್ಕೆ ಚಿತ್ತಾಪುರ ತಾಲೂಕಿನಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿ ನೀಡ್ತಾರಂತೇಳಿ ನಾವು ವಿಶ್ವಾಸ ಇಟ್ಟಿದ್ದೆವು. ಕೊನೆಯದಾಗಿ ನ್ಯಾಯಾಲಯದ ಆದೇಶದ ಪ್ರಕಾರ ನ್ಯಾಯಕ್ಕೆ ನಾವು ಗೌರವ ನೀಡಿ ನಾವು ಸಹಿತ ಅವತ್ತೇ ನಮಗೆ RSS ಪಥಸಂಚಲನ ಎಂದು ಮಾಡ್ತಾರೆ ಅದೇ ದಿನ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ವತಿಯಿಂದ ಸಹಿತ ನಾವು ಚಿತ್ತಾಪುರ ಪಟ್ಟಣ ಶಾಂತ ರೀತಿಯಿಂದ ಕಾನೂನು ಸುವ್ಯವಸ್ಥೆ ಹದಗೆಡಲಾರ್ದಂಗೆ ಶಾಂತ ರೀತಿಯಲ್ಲಿ ನಾವು ಪಥಸಂಚಲನ ಮಾಡ್ಲಿಕ್ಕೆ ಈಗಾಗಲೇ ಎಲ್ಲ ತಯಾರು ಮಾಡ್ಕೊಂಡಿದ್ದೇವೆ ಸರ್. ಇಲ್ಲ ಸರ್, ಇಲ್ಲಿ ಚಿತ್ತಾಪುರದಲ್ಲಿ ನಾವು RSS ಪಥಸಂಚಲನಕ್ಕೆ ಎಲ್ಲಿನೂ ವಿರೋಧ ಮಾಡಿಲ್ಲ. ಬೇರೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಮಾಡಿದ್ರು ನಾವು ವಿರೋಧ ಮಾಡಿಲ್ಲ. ಕರ್ನಾಟಕದಲ್ಲಿ ಮಾಡಿದ್ರು ಕೆಲವೊಂದು ಕಡೆ ಅನುಮತಿ ತೊಗೊಂಡಿದ್ದಾರೆ. ನಮ್ಮ ಉದ್ದೇಶನು ನೋಂದಣಿ RSS ಸಂಘಟನೆ ನೋಂದಣಿ ಆಗ್ಲಾರ್ದಂಥ ಸಂಘಟನೆ. ಆ ಸಂಘಟನೆಗೆ ಏನಪ್ಪ ಅಂದ್ರೆ ಅನುಮತಿ ನೀಡಬಾರ್ದು. ನಾವು ಅನುಮತಿ ನೀಡ ಸರ್, ದಾಖಲಾತಿ ಏನು ಕೇಳಿದ ಸರ್ಕಾರ, ನಾವು ಅವ್ರು ಕೇಳಿದಂಥ ಎಲ್ಲ ದಾಖಲಾತಿ ಕೊಟ್ಟಿದ್ದೆವು. ಆದರೂ RSSನವರು ಆ ದಾಖಲಾತಿ ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಏನಪ್ಪ ಅನುಮತಿ ನೀಡಬಾರ್ರಿ ಅಂತೇಳಿ ನಮ್ಮ ವಾದ ಒಂದು. ಎರಡನೇದಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೇನು ಕೊಲೆ ಬೆದರಿಕೆ ಹಾಕಿದಂಥ ವ್ಯಕ್ತಿ RSS ಕಾರ್ಯಕರ್ತ ಅಂತೇಳಿ ಕೊಲೆ ಬೆದರಿಕೆ ಹಾಕಿದನು. ಅವ ಈಗಾಗಲೇ ಏನಪ್ಪ ಅಂತಂದ್ರೆ ಜೈಲಲ್ಲಿ ಸೇರಿದಾನ. ಅಂಥ ಒಬ್ಬ ಕೊಲೆ ಮಾಡ್ತೀನಂತ ಸಂಘಟನೆಯಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ನಮ್ಮ ಮನಸ್ಸಿಗೆ ಭಾಳ ನೋವಾಗ್ಯದ. ಅವ್ರಿಗೆ ಅನುಮತಿ ನೀಡಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶ ನಮ್ಮದು. ಚಿತ್ತಾಪುರ ತಾಲೂಕಿನಲ್ಲಿ BJP ಮತ್ತು RSS ಅವರು ಉದ್ದೇಶಪೂರ್ವಕವಾಗಿ ಶಾಂತಿ ಇದ್ದ ತಾಲೂಕವನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಬೇಕು, ಅಲ್ಲಿ ಇದ್ದಂಥ ಕೋಮು ಗಲಭೆ ಎಬ್ಬಿಸ್ಬೇಕಂಬ ಒಂದೇ ಒಂದು ಉದ್ದೇಶದಿಂದ RSS ಅವರು ಪಥಸಂಚಲನ ಮಾಡಕ್ಕೆ ಜಿದ್ದಿ ಮಾಡ್ತಾ ಇದ್ದಾರೆ ಸರ್.